ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಮಹಿಳಾ ವೀರಾಂಗನರಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಅಜರಾಮರರಾಗಿದ್ದಾರೆ. ಅವರು ಬ್ರಿಟಿಷರ ಆಳ್ವಿಕೆಗೆ ವಿರೋಧವಾಗಿ ಶಸ್ತ್ರ ಹಿಡಿದು ಹೋರಾಡಿದ ಮೊದಲ ಭಾರತೀಯ ಮಹಿಳಾ ರಾಜರಲ್ಲೊಬ್ಬರು. ಧೈರ್ಯ, ಸ್ವಾಭಿಮಾನ ಮತ್ತು ದೇಶಾಭಿಮಾನದ ಪ್ರತೀಕವಾಗಿರುವ ರಾಣಿ ಚೆನ್ನಮ್ಮ ಅವರ ಜೀವನವು ಇಂದಿಗೂ ನಮಗೆ ಪ್ರೇರಣೆಯಾಗಿದೆ. ರಾಣಿ ಚೆನ್ನಮ್ಮ ಅವರು 1778ರಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಕಾಕಟಿಯಲ್ಲಿ ಜನಿಸಿದರು. ಬಾಲ್ಯದಿಂದಲೇ ಅವರು ಕುದುರೆ ಸವಾರಿ, ಖಡ್ಗಯುದ್ಧ, ಬಾಣವಿದ್ಯೆ ಮುಂತಾದ ಯುದ್ಧ ಕಲೆಗಳಲ್ಲಿ ನಿಪುಣರಾಗಿದ್ದರು. ಅವರ ತಂದೆ ದೂಲಪ್ಪ ದೇಸಾಯಿ ಹಾಗೂ ತಾಯಿ ಕೊಂಬವ್ವರು ಚೆನ್ನಮ್ಮನಿಗೆ ಶೌರ್ಯ ಮತ್ತು ಆತ್ಮಗೌರವದ ಪಾಠಗಳನ್ನು ಕಲಿಸಿದರು. ಯೌವನದಲ್ಲಿ ಚೆನ್ನಮ್ಮ ಅವರು ಕಿತ್ತೂರು ಸಂಸ್ಥಾನದ ರಾಜ ಮಲ್ಲಸರ್ಜನೊಂದಿಗೆ ವಿವಾಹವಾದರು. ವಿವಾಹ ನಂತರ ಅವರು ಕಿತ್ತೂರು ರಾಣಿಯಾಗಿ ಆಡಳಿತದ ಜವಾಬ್ದಾರಿಗಳನ್ನು ವಹಿಸಿಕೊಂಡರು. ದಂಪತಿಗರಿಗೆ ಜನಿಸಿದ ಪುತ್ರನು ಅಕಾಲಿಕವಾಗಿ ಮರಣ ಹೊಂದಿದ ಕಾರಣ ರಾಜ ಮಲ್ಲಸರ್ಜರು ನಿಧನರಾದ ಬಳಿಕ ಉತ್ತರಾಧಿಕಾರದ ಪ್ರಶ್ನೆ ಉದ್ಭವಿಸಿತು. ಈ ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮ ಅವರು ಶಿವಲಿಂಗಪ್ಪ ಎಂಬ ಬಾಲಕನನ್ನು ದತ್ತಕ ಪಡೆದರು. ಆದರೆ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿಯು ದತ್ತಕ ನೀತಿ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಯನ್ನು ಮುಂದಿಟ್ಟು ಕಿತ್ತೂರು ಸಂಸ್ಥಾನವನ್ನು ತಮ್ಮ ಆಳ್ವಿಕೆಗೆ ಸೇರಿಸಿಕೊಳ್ಳಲು ಯತ್ನಿಸಿತು. ರಾಣಿ ಚೆನ್ನಮ್ಮ ಅವರು ಇದನ್ನು ತೀವ್ರವಾಗಿ ವಿರೋಧಿಸಿದರು. ಕಿತ್ತೂರು ಸಂಸ್ಥಾನ ಸ್ವತಂತ್ರವಾಗಿಯೇ ಉಳಿಯಬೇಕೆಂದು ಅವರು ಬ್ರಿಟಿಷರಿಗೆ ಸ್ಪಷ್ಟ ಸಂದೇಶ ನೀಡಿದರು.
ಬ್ರಿಟಿಷರು ಸೇನೆಯನ್ನು ಕಿತ್ತೂರಿನ ಮೇಲೆ ಕಳುಹಿಸಿದಾಗ ರಾಣಿ ಚೆನ್ನಮ್ಮ ಅವರು ಧೈರ್ಯದಿಂದ ಯುದ್ಧಕ್ಕೆ ಸಜ್ಜಾದರು. 1824ರಲ್ಲಿ ನಡೆದ ಕಿತ್ತೂರು ಯುದ್ಧದಲ್ಲಿ ಅವರು ಸ್ವತಃ ಕುದುರೆಯ ಮೇಲೆ ಏರಿ ಶತ್ರುಸೇನೆಯ ವಿರುದ್ಧ ಹೋರಾಡಿದರು. ಅವರ ಸೇನಾಪತಿ ಸಂಗೊಳ್ಳಿ ರಾಯಣ್ಣ ಹಾಗೂ ಇತರ ವೀರಯೋಧರು ಬ್ರಿಟಿಷ್ ಅಧಿಕಾರಿಗಳನ್ನು ಸೋಲಿಸಿದರು. ಈ ಯುದ್ಧದಲ್ಲಿ ಬ್ರಿಟಿಷ್ ಅಧಿಕಾರಿ ಥ್ಯಾಕರೆ ಮೃತಪಟ್ಟನು. ಆದರೆ ನಂತರ ಬ್ರಿಟಿಷರು ಹೆಚ್ಚಿನ ಸೇನೆಯೊಂದಿಗೆ ದಾಳಿ ನಡೆಸಿದರು. ಕಿತ್ತೂರು ಕೋಟೆ ಕುಸಿಯಿತು. ರಾಣಿ ಚೆನ್ನಮ್ಮ ಅವರನ್ನು ಬಂಧಿಸಿ ಬೈಲಹೊಂಗಲದ ಕೋಟೆಯಲ್ಲಿ ಸೆರೆಯಲ್ಲಿಟ್ಟರು. ಸೆರೆವಾಸದಲ್ಲಿದ್ದರೂ ಅವರು ಧೈರ್ಯವನ್ನು ಕಳೆದುಕೊಳ್ಳಲಿಲ್ಲ. 1829ರಲ್ಲಿ ಅವರು ವೀರಗತಿಯನ್ನಪ್ಪಿದರು. ರಾಣಿ ಚೆನ್ನಮ್ಮ ಅವರ ಹೋರಾಟವು ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಮಹತ್ವದ ಪ್ರೇರಣೆಯಾಯಿತು. ಅವರು ಮಹಿಳೆಯರೂ ಧೈರ್ಯದಿಂದ ಅನ್ಯಾಯದ ವಿರುದ್ಧ ಹೋರಾಡಬಹುದು ಎಂಬುದನ್ನು ಸಾಬೀತುಪಡಿಸಿದರು. ಇಂದಿಗೂ ಕಿತ್ತೂರಿನಲ್ಲಿ ರಾಣಿ ಚೆನ್ನಮ್ಮ ಅವರ ಸ್ಮಾರಕ ನಿಂತಿದ್ದು ಅವರ ಶೌರ್ಯಗಾಥೆಯನ್ನು ನೆನಪಿಸುತ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಕೇವಲ ಒಂದು ರಾಜಮಹಿಳೆಯಲ್ಲ, ಅವರು